ಹಲೋ ಫ್ರೆಂಡ್ಸ್, ನಾನು ಇವತ್ತು ತುಳುನಾಡಿನಲ್ಲಿ ನಡೆಯುವ, ಅಂದರೆ ಮಂಗಳೂರು ಮತ್ತು ಉಡುಪಿಯಲ್ಲಿ ಹೆಚ್ಚಾಗಿ ಮಾಡುವಂಥ ಶಾಸ್ತ್ರದ ಬಗ್ಗೆ ಹೇಳ್ತೇನೆ. ಇದಕ್ಕೆ ಅಮಿಶುದ್ಧ ಶಾಸ್ತ್ರ ಹೇಳ್ತಾರೆ. ಬಾಣಂತಿ ಅಂದರೆ ಹೆರಿಗೆಯಾದ ಬಾಣಂತಿ 16 ದಿವಸದೊಳಗೆ ಮಾಡುವ ಶಾಸ್ತ್ರ ಇದು. ಈ ಶಾಸ್ತ್ರದಲ್ಲಿ ಎಣ್ಣೆ ಹಚ್ಚುವ ಶಾಸ್ತ್ರ, ಮತ್ತು ಹೆಸರಿಡುವ ಶಾಸ್ತ್ರ, ನೂಲು ಕಟ್ಟುವ ಶಾಸ್ತ್ರ, ಮತ್ತು ಶೇಷ ಹಾಕುವ ಶಾಸ್ತ್ರ, ಮತ್ತು ಶುದ್ಧ ಮಾಡುವ ಶಾಸ್ತ್ರ, ಹೀಗೆ 4ರಿಂದ 5 ಶಾಸ್ತ್ರ ಇದೆ ಫ್ರೆಂಡ್ಸ್. ಇದು 16 ದಿನದ ಒಳಗೆ ಮಾಡುವ ಶಾಸ್ತ್ರ. ಊರಿನ ಗುರು ಯಜಮಾನರಿಂದ, ಊರಿನ ಗುರುಕಾರರಿಂದ ನಮಗೆ ಈ ವಿಷಯ ತಿಳಿಯುತ್ತದೆ. ಹೀಗೆ ಮೊದಲು ದೇವರಿಗೆ ಸುತ್ತಿಗೆ ಇಟ್ಟು ಬಾಳೆ ಎಲೆಯಲ್ಲಿ ಅಕ್ಕಿ, ತೆಂಗಿನಕಾಯಿ, ಹೂವು, ದೀಪ ಹಚ್ಚಿ, ಅಗರಬತ್ತಿ ಹಚ್ಚಿ ದೇವರ ಪ್ರಾರ್ಥನೆ ಮಾಡಿ ನಂತರ ಮಗುವಿಗೆ ಮತ್ತು ತಾಯಿಗೆ ಎಣ್ಣೆ ಹಚ್ಚುವ ಶಾಸ್ತ್ರ. ಅದು ನಮ್ಮಿಂದಲೇ ಮಾಡಿಸ್ತಾರೆ. ಮತ್ತು ಶುದ್ಧ ದೇವರ ಶುದ್ಧ ನೀರು, ದೇವರ ನೀರು ಹೇಳ್ತೇವೆ. ದೇವಸ್ಥಾನದಿಂದ ತಂದ ನೀರಿನಿಂದ ಬಾಣಂತಿ ಮತ್ತು ಮಗುವನ್ನು ಶುದ್ಧ ಮಾಡ್ತೇವೆ. ಮತ್ತು ಮನೆಯನ್ನು, ಮನೆಯ ಸದಸ್ಯರನ್ನೆಲ್ಲ ಶುದ್ಧ ಕೂಡ, ಕುಟುಂಬಕ್ಕೆ ಸೇರಿರ್ತಾರೆ ಯಾರೆಲ್ಲ ಅವರಿಗೆಲ್ಲ ಶುದ್ಧ ಮಾಡ್ತೇವೆ. ಇದು 16 ದಿನದ ಒಳಗೆ ಮಾಡುವ ಶಾಸ್ತ್ರ. ಮನೆಯೆಲ್ಲ ಶುದ್ಧ ಮಾಡಿದ ನಂತರ ಮಗುವಿಗೆ ಎಕ್ಕದ ನೂಲು, ಅಂದರೆ ಎಕ್ಕದ ಮರದ ನಾರಿನ ನೂಲು. ಇದು ಮಕ್ಕಳು ಚಿಹ್ನೆ ಇರುವ, ಹಠ ಹಿಡಿಯುವ ಎಲ್ಲ ಮಕ್ಕಳಿದ್ದರೆ ಅವರಿಗೆ ತುಂಬ ಉಪಕಾರಿ. ಮಕ್ಕಳಿಗೆ 5 ವರ್ಷದವರೆಗೂ ಸೊಂಟದ ನೂಲು ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ಇದನ್ನು ಮನೆಯವರು ಮಾಡ್ತಾರೆ, ರೆಡಿ ಮಾಡ್ತಾರೆ. ಇಲ್ಲದಿದ್ದರೆ ನಾನು ತಗೊಂಡು ಹೋಗ್ತೇನೆ. ಇಲ್ಲಿ 1 ಗಂಟೆ ಕೆಲಸ ಇದೆ ಫ್ರೆಂಡ್ಸ್. ಅದನ್ನು ನಾರು ತೆಗೆದು ಬಿಸಿಲಿಗಿಟ್ಟು ನಂತರ ಹೆಣೆದು ನೂಲು ಮಾಡುವುದು. ನಂತರ ಮಗುವನ್ನು ಹಿಡ್ಕೊಂಡು ಮಗುವಿನ ಕಿವಿಯಲ್ಲಿ ಹೆಸರು ಹೇಳುವ ಶಾಸ್ತ್ರ, ಅಮೆ ಹೆಸರು ಅಂತ ಹೇಳ್ತಾರೆ. ನಾವಿಟ್ಟ ಹೆಸರನ್ನು ಅವರು ದಿನನಿತ್ಯ ಉಪಯೋಗಿಸಬೇಕು, ಆ ಹೆಸರಿಂದ ಕರಿಬೇಕು, ಕರೀತಾರೆ ಕೂಡ. ಈಗ 18-20 ವರ್ಷದಿಂದ ನಾನು ಈ ಕೆಲಸ ಮಾಡೋದ್ರಿಂದ ಈಗ ಮಕ್ಕಳು ದೊಡ್ಡವರಾದರೆ ಹೇಳ್ತಾರೆ, ಎಲ್ಲಾದರೂ ದಾರಿಯಲ್ಲಿ ಸಿಕ್ಕಿದರೆ, ನೋಡಿ ನೀವಿಟ್ಟ ಹೆಸರು ನಾವು ಕರಿತಾ ಇದ್ದೇವೆ ಅಂತ. ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ಹೇಳಿದರೆ. ಅದು ನಮಗೆ ಅಂದರೆ ದೇವರ ವರ ಅಂತ ಹೇಳ್ಬೋದು. ಮಕ್ಕಳಿಗೆ ಹೆಸರಿಡುವ ಶಾಸ್ತ್ರ ಆಗಲಿ, ಈ ಕೆಲಸ ಮಾಡುವ ಶಾಸ್ತ್ರ ಎಲ್ಲ ಅಂದರೆ ವರದಾನವಾಗಿದೆ ನಮ್ಮ ಜಾತಿಗೆ. ನಂತರ ಶೇಷ ಹಾಕುವ ಶಾಸ್ತ್ರ.
ನಾವು ಶೇಷ ಹಾಕಿದ ನಂತರ ಮನೆಯವರೆಲ್ಲ ಅವರನ್ನು ಆಶೀರ್ವಾದ ಈ ಈ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ. ಮಗು ಮತ್ತು ತಾಯಿಯನ್ನು ಎಲ್ಲರ ಆಶೀರ್ವಾದ ಸಿಗುತ್ತೆ. ಮತ್ತು ಇದು ನಮಗೆ ಊರಿನ ಗುರುಕಾರರಿಂದ, ಅಂದರೆ ಊರಿನ ಯಜಮಾನರಂತ ಇರ್ತಾರೆ, ಅವರಿಂದ ವಿಷಯ ತಿಳಿಯುತ್ತದೆ. ಅವರಿಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅವ್ರು ನಮ್ಮ ಜೊತೆ ಮಾತಾಡಿ ಯಾವಾಗ ಮಾಡ್ಬೋದು ಅಂದರೆ ಬೆಸ ಸಂಖ್ಯೆಯಲ್ಲಿ ಮಾಡ್ತಾರೆ. 16 ದಿನದ ಒಳಗೆ ಬೆಸ ಸಂಖ್ಯೆಯಲ್ಲಿ ಈ ಶಾಸ್ತ್ರ ಮಾಡ್ತಾರೆ. ಬೆಳಿಗ್ಗೆನೂ ಮಾಡ್ಬೋದು, ಸಂಜೆ ಸೂರ್ಯಾಸ್ತ ಆದ ನಂತರನೂ ಮಾಡ್ಬೋದು. ಹಿಂದಿನ ಅಂದರೆ ನಮ್ಮ ಅಜ್ಜಿ ಅಮ್ಮಂದಿರೆಲ್ಲ ಸಂಜೆ ಹೊತ್ತಿಗೆ ಈ ಶಾಸ್ತ್ರ ಮಾಡ್ತಾಯಿದ್ರು. ಈಗ ಅವರವರ ಉಪಯೋಗಕ್ಕೆ ಬೆಳಿಗ್ಗೆನೂ ಅಥವಾ ಸಂಜೆನೂ ಮಾಡ್ತಾರೆ. ಇವರು ಆ ಊರಿನ ಗುರುಕಾರ ಲಕ್ಷ್ಮಣ್ ಪೂಜಾರಿ ಅಂತ. ಇವರಿಂದ ನಮಗೆ ಅವರ ಊರಿನ ವಿಷಯ ನಮಗೆ ತಿಳಿಯುತ್ತದೆ. ಹಲೋ, ನಂದೀಗ ವಿಡಿಯೋ ನೋಡಿದ್ರಲ್ಲ, ನನ್ನ ಕಮ್ಯುನಿಕೇಷನ್ ಸ್ವಲ್ಪ ಕನ್ನಡ ತುಳು ಎಲ್ಲ ಮಿಕ್ಸ್ ಆಗುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ನಾವು ಮಾತಾಡೋದು ತುಳು ಭಾಷೆ ಆದ್ದರಿಂದ ತುಳುನು ಕನ್ನಡನೂ ಮಿಕ್ಸ್ ಆಗುತ್ತೆ. ಕನ್ನಡನೂ ಬರುತ್ತೆ, ತುಳುನೂ ಬರುತ್ತೆ. ಸ್ವಲ್ಪ ಅದೇನು ಇದು ಮಾಡ್ಕೊಳ್ಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿ. Thank you for watching. Subscribe ಮಾಡಿ ಪ್ಲೀಸ್. ನನ್ನ ಚಾನಲ್ ನಂಗೆ ಸಬ್ಸ್ಕ್ರೈಬ್ ತುಂಬ ಅಗತ್ಯ ಇದೆ, ಸಬ್ಸ್ಕ್ರೈಬ್ ಮಾಡಿ. Okay, thank you.